ಈ ಐದು ತತ್ವದ ಬಾಡಿಯನ್ನು ಐದು ತತ್ವದ ಉಪಚಾರ ಕ್ರಮನು ಭೂಮಿಯಿಂದ ಬರೋ ನೈವೇದ್ಯವನ್ನು ಅರ್ಪಣೆ ಮಾಡೋದ್ರಿಂದ ಅದು ಭೂತತ್ವದ ಉಪಾಸನೆ. ಎಲ್ಲವನ್ನೂ ಸ್ಮ್ಯಾಶ್ ಮಾಡೋ ಶಕ್ತಿ ಇದ್ದು ತನ್ನ ಪ್ಯೂರಿಟಿ ಹಾಳಾಗದ ತಾಕತ್ತಿರೋ ಯಾವ್ದಾದ್ರು ಒಂದು ವಸ್ತು ಇದ್ದರೆ ಅಗ್ನಿ. ಅದಕ್ಕೆ ಅದರ ಚಲನೆ ಮೇಲ್ಮುಖವಾಗಿದೆ. ಒಳಗೆ ಶರೀರ ಬಿಸಿ ಇದೆ, ಯಾವುದರಿಂದ ಅಂತ ಹುಡುಕಿದ್ರೆ ಅದರ ಹೆಸರು ಯೋಗಾಗ್ನಿ ಅಥವಾ ಚಿದಗ್ನಿ. ಇವತ್ತು ಎಲ್ಲರ ಪ್ರಶ್ನೆ, ಯಜ್ಞಗಳನ್ನು ಯಾಕೆ ಮಾಡಬೇಕು ಅಂತ. ನಿನ್ನೆ ಒಂದು ಆಶ್ರಮದಲ್ಲಿ ಔಷಧಿ ಗಿಡಗಳಿಂದ ಒಂದು ಯಾಗ ಆಯಿತು. ಅಲ್ಲಿದ್ದ ನಾಲ್ಕೈದು ಹುಡುಗರು ಕೇಳಿದರು, ಆ ಯಜ್ಞ ಮಾಡಿದ್ದು ಅಗತ್ಯತೆ ಏನು ಅಂತ. ಸೊ ನಮ್ಮ ದೇಹ 5 ಎಲಿಮೆಂಟಿಂದ ಆಗಿದೆ. ಪ್ರಪಂಚದ ಯಾವುದೇ ವಸ್ತುವನ್ನು ಡಿಸೆಕ್ಟ್ ಮಾಡಿದರೂ ನಮಗೆ 5 ಎಲಿಮೆಂಟ್ ಸಿಗ್ತದೆ. ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ. ಈ 5ರ ಕನೆಕ್ಷನ್ ಪಂಚಪ್ರಾಣಗಳ ಜೊತೆಗೂ ಇದೆ. ಆ ಪ್ರಾಣದ ಅಧಿಪತಿಯಾದ ಹನುಮಂತನಿಗೆ ಈ 5 ತತ್ವಗಳೇ 5 ಮುಖಗಳು. ಅದಕ್ಕೆ ಪಂಚಮುಖಿ ಆಂಜನೇಯ ಅಂತಾರೆ. ರುದ್ರಾಕ್ಷಿಗೆ ಕಂಪೇರ್ ಮಾಡಿದರೆ ಶಿವನ 5 ಮುಖಗಳು ಈ ಪಂಚಭೂತ ತತ್ವವನ್ನು ರಿಸೆಂಬಲ್ ಮಾಡುತ್ತೆ ಅಂತ ಶಾಸ್ತ್ರ ಇದನ್ನು ಪ್ರತಿಪಾದನೆ ಮಾಡುತ್ತೆ, ಸತ್ಯ ಸಮೇತ ನನ್ನ ಅನುಭವದ ಮಾತು. ಸೊ ಈ ಪಂಚಭೂತಗಳ ಇಂಬ್ಯಾಲೆನ್ಸ್ ಆದಾಗ ಸೃಷ್ಟಿಯಲ್ಲಿ ವ್ಯತ್ಯಾಸ ಆಗುತ್ತೆ. ನಮ್ಮ ಶರೀರವೇ ಒಂದು ಸೃಷ್ಟಿ ಅಂದ್ಕೊಂಡ್ರು, when you treat it is a atom, ಇದರ ಇಂಬ್ಯಾಲೆನ್ಸು ನಮ್ಮ ಶರೀರವನ್ನು ವ್ಯತ್ಯಾಸ ಮಾಡುತ್ತೆ. ಜಲದ ವ್ಯತ್ಯಾಸ ಆದರೆ ಶೀತ, ವಾಯುವಿನ ವ್ಯತ್ಯಾಸ ಆದಾಗ ಎಸಿಡಿಟಿ, ಅಗ್ನಿಯ ವ್ಯತ್ಯಾಸ ಆದಾಗ ಪೈಲ್ಸು, ಉಷ್ಣ, ಕಾಲುರಿ, ಆಕಾಶ ತತ್ವದ ವ್ಯತ್ಯಾಸ ಆದಾಗ ಮೆದುಳಿನ ಮೇಲೆ ಕೆಲಸ ಮಾಡುತ್ತೆ. ಜೊತೆಗೆ ವಾಯುತತ್ವದ ವ್ಯತ್ಯಾಸ ಆದಾಗ ಬ್ರಾಂಕೈಟ್ಸ್ ಇನ್ಫೆಕ್ಷನ್ಗಳಾಗ್ತದೆ. ಸೊ ಇದನ್ನು ನಾವು ಟ್ಯಾಬ್ಲೆಟಿಂದನೋ ಅಥವಾ ಪ್ರಾಣಾಯಾಮ, ವಾಯುತತ್ವದಿಂದ ದೇಹವನ್ನು ಸರಿ ಮಾಡೋ ಒಂದು ದಾರಿ. ಇನ್ನೊಂದು ಯೋಗದಲ್ಲಿದೆ, ಜಲವನ್ನು ಈ ಹೊಳ್ಳೆಯಿಂದ ಹಾಕಿ ಜಲ ಶುದ್ಧೀಕರಣ ಮಾಡೋದು. ಇನ್ನೊಂದು ಆಯುರ್ವೇದದ ಪಂಚಕರ್ಮ ಟ್ರೀಟ್ಮೆಂಟ್ ಅಂತಿದೆ, ಈ ಪಂಚಭೂತಗಳನ್ನು ಬ್ಯಾಲೆನ್ಸಿಗೆ ತರೋದು. ಅದರಲ್ಲಿ ಅವರು ತುಪ್ಪವನ್ನು ಯೂಸ್ ಮಾಡ್ತಾರೆ, ಮೆಡಿಕೇಟೆಡ್ ತುಪ್ಪ, ಅದು ಅಗ್ನಿತತ್ವ.
ಸೊ ಈ ಐದು ತತ್ವದ ಬಾಡಿಯನ್ನು ಐದು ತತ್ವದ ಉಪಚಾರ ಕ್ರಮನೂ ಉಂಟು. ಇನ್ನು ಪೂಜೆಗೆ ನಾವು ಇದನ್ನು ಕನೆಕ್ಟ್ ಮಾಡಿದರೆ ಜಲದಿಂದ ಶಿವನಿಗೆ ಅಭಿಷೇಕ, ಜಲತತ್ವದ ಉಪಾಸನೆ, ಆರತಿ ಯಜ್ಞ ಅಗ್ನಿತತ್ವ ಉಪಾಸನೆ, ಊದುಬತ್ತಿ ಧೂಪ ಸಾಂಬ್ರಾಣಿ ವಾಯುತತ್ವ ಉಪಾಸನೆ, ಶಂಖ ಜಾಗಟೆ ಮತ್ತು ದಶನಾದಗಳು ನಾದ ಅಥವಾ ಶಬ್ದದ ಉಪಾಸನೆ ರಿಲೇಟೆಡ್ ಟು ಆಕಾಶ ತತ್ವ, ಪೃಥ್ವಿ ತತ್ವ ನೈವೇದ್ಯ, ಭೂಮಿಯಿಂದ ಬರೋ ನೈವೇದ್ಯವನ್ನು ಅರ್ಪಣೆ ಮಾಡೋದ್ರಿಂದ ಅದು ಭೂತತ್ವದ ಉಪಾಸನೆ, ಕೊನೆಗೆ ಧ್ಯಾನ ಮತ್ತು ಅದು ಆಕಾಶ ತತ್ವದ ಉಪಾಸನೆ. ಓಂಕಾರ ಉಪಾಸನೆ ಅಂದರೆ ಈಕ್ವಲೆಂಟು ಆಕಾಶ ತತ್ವ. ಈ ಐದು ಒಂದು ಕ್ಲಾರಿಟಿ ಸಿಕ್ತು ಅಂದ್ಕೊಳ್ತೀನಿ. ನೆಕ್ಸ್ಟ್ ಈಗ ಪ್ರಶ್ನೆ ಇರೋದು ಯಜ್ಞ. ನಮ್ಮ ದೇಹದಲ್ಲಿ ಸೂರ್ಯನೇತ್ರ, ಚಂದ್ರನೇತ್ರ, ಸೂರ್ಯನಾಡಿ, ಚಂದ್ರನಾಡಿ, ಮಧ್ಯದ ಸುಷುಮ್ನ, ಇದನ್ನು ಸುಮಾರು ಹೆಸರಲ್ಲಿ ಹೇಳ್ತೀವಿ. ಇದನ್ನು ಇಡ ಪಿಂಗಳದ ಮಧ್ಯೆ ಇರುವ ಸುಷುಮ್ನವನ್ನು ಜ್ಞಾನನೇತ್ರ ಅಂತಲೂ ಹೇಳ್ತೀವಿ. ಜ್ಞಾನನಾಡಿ, ಅಗ್ನಿನಾಡಿ, ಚಿತ್ರನಾಡಿ, ಒಂದೇ ನಾಡಿಗೆ ಸುಮಾರು ಹೆಸರುಗಳಿದೆ. ಯಾವುದರ ಮೂಲಕ ಕುಂಡಲಿನಿ ಶಕ್ತಿ ಅಂದರೆ ನಮ್ಮ ದೇಹದಲ್ಲಿರೋ ವೀರ್ಯ ತೇಜಸ್ಸಾಗಿ ಕನ್ವರ್ಟ್ ಆಗುತ್ತೋ ಪ್ರಾಣಾಯಾಮದ ಮೂಲಕ, ಅಥವಾ ನಮ್ಮ ಇನ್ವಿಸಿಬಲ್ I ಅಂತ ಏನು ಇಂಗ್ಲೀಷಲ್ಲಿ ಕರಿತೀವಿ, ಅಥವಾ ನಮ್ಮ ಲಲಿತಾ ಸಹಸ್ರನಾಮದಲ್ಲಿ ರುದ್ರಗ್ರಂಥಿ ಅಂತ ಯಾವುದನ್ನು ಹೇಳ್ತೀವಿ, ಅಥವಾ ಮೆಡಿಕಲ್ ಸೈನ್ಸ್ ಭಾಷೆಯಲ್ಲಿ ಪೀನಲ್ ಗ್ಲ್ಯಾಂಡ್ ಅಂತ ಏನು ಹೇಳ್ತೀವಿ. ಇದೆಲ್ಲ ಒಂದೇ ಜಾಗ ಈ ಪಾಯಿಂಟಿಗೆ ಹೇಳ್ತಾ ಇರೋದು. ಅಥವಾ ನಮ್ಮ ಮೂರು ನದಿಗಳ ಸೇರುವಿಕೆಯನ್ನು ಹೇಳಿದಾಗ ಇದನ್ನು ಪ್ರಯಾಗ ಅಂತಲೂ ಹೇಳಬಹುದು. ನಮ್ಮ ದೇಹದ ಪ್ರಯಾಗ ಇರೋ ಜಾಗ ಇದು. ಇಲ್ಲಿ ಗಂಗೆ, ಯಮುನಾ, ಇನ್ವಿಸಿಬಲ್ ನದಿಯಾದ ಸರಸ್ವತಿ ಅಂದರೆ ಜ್ಞಾನ, ಈ ಮೂರು ಕನೆಕ್ಟ್ ಆಗೋ ಒಂದು ಜಾಗ. ಈ ಜಾಗವನ್ನು ಅಗ್ನಿಯ ಸ್ಥಾನ ಅಂತಲೂ ಹೇಳ್ತೀವಿ. ಅಂದರೆ ಅಗ್ನಿಯ ಆರಾಧನೆ, ಶಿವನ ಮೂರನೇ ನೇತ್ರವನ್ನು ಅಗ್ನಿನೇತ್ರ ಅಂತ. ಹೇಗೆ ಶಿವಸಹಸ್ರನಾಮದಲ್ಲಿ ಅಗ್ನಿಹೋತ್ರಾತ್ಮನೇ ನಮ ಅಂತ ಹೇಳ್ತೀವಿ. ಯಾವುದಕ್ಕೆ ಅಗ್ನಿಹೋತ್ರಾತ್ಮನೇ? ಶಿವನ ಮೂರನೇ ಕಣ್ಣು ಅಗ್ನಿಯ ಕಣ್ಣು, ಕಾಮವನ್ನು ಸುಟ್ಟ ಕಣ್ಣು. ಕಾಮ ಹುಟ್ಟುವುದು ಯಾವ ಜಾಗದಿಂದ? ಈ ಎರಡು ಕಣ್ಣುಗಳಿಂದ. ಈ ಪ್ರಪಂಚದಲ್ಲಿ ಯಾವುದೇ ವಸ್ತುವನ್ನು ಬೇಕು ಅಂತ ಭಾವಿಸಲಿಕ್ಕೆ ಮಾಧ್ಯಮ ಆಗಿರೋದು ಈ ಎರಡು ಕಣ್ಣು. ಹೊರಗಡೆ ಸೃಷ್ಟಿಯನ್ನ ನೋಡ್ಲಿಕ್ಕಿರೋದು ಭಗವಂತನ ಎರಡು ಕಣ್ಣು, ಒಂದು ಸೂರ್ಯ, ಇನ್ನೊಂದು ಚಂದ್ರ. ಆ ಎರಡರ ಬೆಳಕಿಂದ ಪ್ರತಿ ಜೀವಿಯು ಸೃಷ್ಟಿಯನ್ನು ಆಸ್ವಾದಿಸುತ್ತೆ. ಇಂಥದ್ದು ಬೇಕು, ಇಂಥದ್ದು ಚೆನ್ನಾಗಿದೆ, ನನ್ನ ಹತ್ರ ಇದ್ದಿದ್ರೆ, ಈ ಭಾವನೆಗಳು ಹುಟ್ಟು ಕಣ್ಣಿಂದ, ಈ ಎರಡು ನೇತ್ರದಿಂದ ಹುಟ್ಟುತ್ತೆ. ಅದರ ನಾಶ ಜ್ಞಾನನೇತ್ರ ಆದ ಶಿವನ ಅಗ್ನಿನೇತ್ರದಿಂದ. ಸೊ ಹಾಗಾಗಿ ಆ ಪ್ಯೂರಿಫೈಡ್ ಪಂಚಭೂತಗಳಲ್ಲಿ ಎಲ್ಲವನ್ನೂ ಸ್ಮ್ಯಾಶ್ ಮಾಡೋ ಶಕ್ತಿ ಇದ್ದು ತನ್ನ ಪ್ಯೂರಿಟಿ ಹಾಳಾಗದ ತಾಕತ್ತಿರೋ ಯಾವ್ದಾದ್ರು ಒಂದು ವಸ್ತು ಇದ್ದರೆ ಅಗ್ನಿ. ಅದಕ್ಕೆ ಅದರ ಚಲನೆ ಮೇಲ್ಮುಖವಾಗಿದೆ.
ಬೇರೆ ಎಲ್ಲ ಪಂಚಭೂತಗಳು ನೀರನ್ನೇ ತೆಗೆದು ನಾನು ಕೆಳಗೆ ಹೋಗಿ ಅದು ಕೆಳಮುಖವಾಗಿ ಹರಿತದೆ, ವಾಯು ಕೆಳಮುಖವಾಗಿ ಹರಿತದೆ. ಒಂದೇ ಒಂದು ಪಂಚಭೂತಗಳಲ್ಲಿ ಮೇಲ್ಮುಖವಾಗಿ ಹರಿಲಿಕ್ಕೆ ತಾಕತ್ತಿರೋದು ಅದು ಅಗ್ನಿ. ಹಾಗಾಗಿ ಈ ಅಗ್ನಿಯನ್ನು ಎಲ್ಲ ಧರ್ಮದಲ್ಲೂ ಅದಕ್ಕೆ ಪ್ರಾಧಾನ್ಯ ಜಾಗ ಇದೆ. ನಾಥಪಂಥದಲ್ಲಿ ಅದನ್ನು ಧುನಿ ಅಂತ ಹೇಳಿ ಉಪಾಸನೆ ಮಾಡ್ತಾರೆ. ಕ್ರಿಯಾ ಬಾಬಾಜಿಯ ಕ್ರಿಯಾಯೋಗದಲ್ಲೂ ಆ ಧುನಿಯ ಮುಂದೆ ಕ್ರಿಯಾಯೋಗ ಅಭ್ಯಾಸ ಮಾಡ್ತಾರೆ. ಇನ್ನೊಂದು ಅಗ್ನಿಹೋತ್ರ ಬ್ರಾಹ್ಮಣರು ಅಗ್ನಿಹೋತ್ರದ ಮೂಲಕ ಆ ಅಗ್ನಿಯ ಆರಾಧನೆ ಮಾಡ್ತಾರೆ. ಇನ್ನೊಂದಿಷ್ಟು ಜನ ಧ್ಯಾನವನ್ನು ಮಾಡೋರು ಒಳಗಿನ ಅಗ್ನಿ, ಇದು ಬಾಹ್ಯ ಅಗ್ನಿ, ಇದು ಯೋಗಾಗ್ನಿ. ಬಾಹ್ಯ ಅಗ್ನಿ ಯಾವ ಬಿಸಿ ಇಟ್ಟಿದೆ ಅದೊಂದು ಸೂರ್ಯನಿಂದ, ಇಲ್ಲಾಂದರೆ ಅಗ್ನಿಯಿಂದ ಹೊರಗಿನ ಬಿಸಿಯ ಅನುಭವ. ಒಳಗೆ ಶರೀರ ಬಿಸಿ ಇದೆ ಯಾವುದರಿಂದ ಅಂತ ಹುಡುಕಿದರೆ ಅದರ ಹೆಸರು ಯೋಗಾಗ್ನಿ ಅಥವಾ ಚಿದಗ್ನಿ, ಚಿತ್ತದಿಂದ ಹುಟ್ಟುವ ಅಗ್ನಿ. ಅದನ್ನು ಲಲಿತಾ ಸಹಸ್ರನಾಮದಲ್ಲಿ ಚಿದಗ್ನಿಕುಂಡ ಸಂಭೂತೆ ದೇವಕಾರ್ಯ ಸಮುದ್ಯತೆ, ಎಲ್ಲ ದೇವತೆಗಳ ಚಿತ್ ಅಗ್ನಿಯನ್ನು ಒಂದು ಕಡೆ ಕಾನ್ಸಂಟ್ರೇಟ್ ಮಾಡಿದಾಗ ಅದರಲ್ಲಿ ಚಿದಂಬರಿ, ಶಿವನ ಹೆಂಡತಿ, ಶಿವನ ಹೆಂಡತಿ ಚಿದಂಬರಿ ಅಂದರೆ ಅವನು ಚಿದಂಬರ, ಇನ್ಫೈನೈಟ್. ಆ ಇನ್ಫೈನೈಟ್ ಎನರ್ಜಿ ಉದ್ಭವ ಆಗುತ್ತೆ, ಅದನ್ನು ಶ್ರೀ ಲಲಿತಾಂಬಿಕಾ ಅಂತ ಹೇಳಿ ಕರೀತಾರೆ. ಆವಾಗ ಶ್ಲೋಕವನ್ನು ಹೇಳ್ತಾರೆ, ಸಿಂಧೂರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯ ಮೌಲಿ ಸ್ಫುರತು. ಈ ಶ್ಲೋಕ ಹುಟ್ಟಿದಾಗ ಹಾಗಾಗಿ ಸಹಸ್ರನಾಮದಲ್ಲಿ ಅವಳ ಹುಟ್ಟನ್ನು ಹೇಳ್ತಾ ಚಿದಗ್ನಿಕುಂಡ ಸಂಭೂತೆ ದೇವಕಾರ್ಯ ಸಮುದ್ಯತೆ, ದೇವತೆಗಳ ಕಾರ್ಯವನ್ನ ಮಾಡಿಕೊಡ್ಲಿಕ್ಕೆ ಅವಳು ಚಿತ್ತಗ್ನಿ, ಚಿದಗ್ನಿಯಲ್ಲಿ ಅವಳ ಆವಿರ್ಭಾವ ಆಯಿತು ಅಥವಾ ಅವಳ ಇನ್ಕ್ಲೈನೇಷನ್ ಆಯಿತು ಅಂತಲೂ ಹೇಳ್ಬೋದು. ನೀವು ದೇವರು ಅಂತ ಅಗ್ನಿಯನ್ನು ಟ್ರೀಟ್ ಮಾಡಲಿಲ್ಲ ಅಂದರು you should do the Agnihotra. ಯಾಕೆ ನಮ್ಮ ದೇಶಕ್ಕೆ, ಎಲ್ಲ ದೇಶಕ್ಕೂ ಇದು ಅತಿ ಅಗತ್ಯವಾಗಿದೆ. ಭೂಪಾಲಲ್ಲಿ ಆ ವಿಷ ಅನಿಲದ ಸ್ಫೋಟ ಆದಾಗ ಸುಮಾರು ಜನ ಋತ್ವಿಜರು ಸಾಯಲಿಲ್ಲ. ಅದರ ಹತ್ರ ಇದ್ದವರು ಫ್ಯಾಕ್ಟ್ರಿ, ಹೊರಗಿದ್ದವರೆಲ್ಲ ಸತ್ರು. ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಅಗ್ನಿಹೋತ್ರದ ಪ್ರಭಾವ ಅಂತ. ಗಾಳಿ ಅಶುದ್ಧ ಆದರೆ ಬ್ಯಾಕ್ಟೀರಿಯಾಗಳಿಗೆ ಜಾಗ, ವೈರಸ್ಗಳಿಗೆ, ಬ್ಯಾಕ್ಟೀರಿಯಾ. ಗಾಳಿಯನ್ನು ನಿತ್ಯವೂ ಶುದ್ಧ ಮಾಡಿದರೆ ಇದೆರಡು ಕ್ಲಿಯರ್ ಆಗ್ತದೆ.